ಸೌಹಾರ್ದ ಕರ್ನಾಟಕ ಕಲಬುರಗಿ ಸೌಹಾರ್ದ ಕರ್ನಾಟಕ ಕಲಬುರಗಿ ಸಮಿತಿಗೆ ಜಯವಾಗಲಿ. ಸೌಹಾರ್ದ ಕರ್ನಾಟಕ ಕಲಬುರಗಿ ಸಮಿತಿಗೆ ಜಯವಾಗಲಿ.
ಸೌಹಾರ್ದ ಪರಂಪರೆಯನ್ನ ಕೆಡಿಸುವಂತ, ದ್ವೇಷವನ್ನೇ ಹುಟ್ಟು ಹಾಕುವಂತ ರೀತಿಯಲ್ಲಿ ಅವರು ಪಥಸಂಚಲನೆಯನ್ನ ಮಾಡ್ಲಿಕ್ಕೆ ತೀರ್ಮಾನವನ್ನ ಮಾಡಿದಾರ. ನಾವು ಇದನ್ನ ತೀವ್ರವಾಗಿ ವಿರೋಧವನ್ನ ಉಂಟು ಮಾಡ್ತೀವಿ ಎರಡು ಕಾರಣಕ್ಕಾಗಿ. ಒಂದನೇದಾಗಿ, ಮಕ್ಕಳು, ವಯಸ್ಸಾದವರು, ಸಾಮಾನ್ಯ ಜನತೆ ಅಲ್ಲಿ ಇವರು ಪಥಸಂಚಲನೆಯ ಸಂದರ್ಭದಲ್ಲಿ ಅಕಾರಣವಾಗಿ, ಕಾರಣವೇ ಇಲ್ಲ, ಬಡಿಗೆ ಹಿಡ್ಕೊಂಡು ಓಡಾಡ್ತಾರ. ಯಾಕೆ ಬಡಿಗೆ ಹಿಡ್ಕೊಂಡು ಓಡಾಡ್ತಾರ? ಅವರಿಗೆ ವಯಸ್ಸಾಗಿ ನಡೀಲಿಕ್ಕೆ ಬರಲ್ಲ ಅಂದ್ರೆ ಬಡಿಗೆ ಹಿಡ್ಕೋಬಹುದು. ಬಡಿಗೆ ಯಾಕೆ ಹಿಡಿತಾರ? ಯಾರು ವಿರುದ್ಧ ಬಡಿಗೆ ಅದನ್ನ ಮಾರಕಾಸ್ತ್ರ ಬಡಿಗೆ ಸಹ. ಸೊ ಅಂತ ಬಡಿಗೆಯನ್ನು ಹಿಡ್ಕೊಂಡು ಇವರು ಮೆರವಣಿಗೆ ಮಾಡೋದನ್ನ ನಮ್ಮ ಸೌಹಾರ್ದ ಕರ್ನಾಟಕ ವೇದಿಕೆ ತೀವ್ರವಾಗಿ ನಾವು ವಿರೋಧವನ್ನ ಮಾಡ್ತೀವಿ. ಸರ್ಕಾರಕ್ಕೆ ಆಗ್ರಹ ಮಾಡ್ತೀವಿ, ಪರ್ಮಿಷನ್ ಇಲ್ಲದೆ ಅವರಲ್ಲಿ ಪಥಸಂಚಲನ ಮಾಡಬಾರ್ದು ಮತ್ತು ಬಡಿಗೆಯೊಂದಿಗೆ, ಸೀಟಿಯೊಂದಿಗೆ, ಲಾಠಿಯೊಂದಿಗೆ ಪಥಸಂಚಲನ ಮಾಡಬಾರದು ಅನ್ನೋದನ್ನ ಹೇಳ್ಬಿಡ್ಲಾ? ಓದಲೇ ಪೂರ್ತಿ? ಓಕೆ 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 ನಾನು ಇದನ್ನು ಹೇಳ್ಬಿಡ್ಬೇಕು ಅನ್ಕೊಂಡು. ಮಾನ್ಯರೇ, ಈ ಕೆಳಗೆ ಸಹಿ ಮಾಡಿರುವಾದ ನಾವು ಚಿತ್ತಾಪುರ್ ಮತ್ತು ಕಲಬುರಗಿಯ ನಿವಾಸಿಗಳಾಗಿದ್ದೇವೆ. ದತ್ತಿ ಮತ್ತು ಇತರ ಉಪಕ್ರಮಗಳ ಮೂಲಕ ಸಾರ್ವಜನಿಕ ಕಲ್ಯಾಣದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದೇವೆ. ಕಳೆದ ಕೆಲವು ದಿನಗಳಿಂದ ನವೆಂಬರ್ 2, 2025ರಂದು ಚಿತ್ತಾಪುರದಲ್ಲಿ ನಡೆಯಲಿರುವ RSS ಮೆರವಣಿಗೆಗೆ ದೊಡ್ಡ ಸಭೆಯನ್ನು ಸಜ್ಜುಗೊಳಿಸಲಾಗುತ್ತಿದೆ ಎಂದು ಮುಖ್ಯವಾಹಿನಿಯ ಮಾಧ್ಯಮಗಳು ಮತ್ತು ಸಾಮಾಜಿಕ ಮಾಧ್ಯಮಗಳಲ್ಲಿ ವರದಿಯಾಗಿದೆ. ಇದರಿಂದ ಪರಿಸ್ಥಿತಿ ಉಲ್ಬಣಗೊಳ್ಳುತ್ತಿರುವುದನ್ನು ನಾವು ಗಮನಿಸಿದ್ದೇವೆ. ಈ ನಿಟ್ಟಿನಲ್ಲಿ ನಮ್ಮ ಆಕ್ಷೇಪಣೆಗಳನ್ನು ಸಲ್ಲಿಸುತ್ತೇವೆ ಮತ್ತು ತಕ್ಷಣದಲ್ಲಿ ತಡೆಗಟ್ಟುವ ಕ್ರಮವನ್ನು ವಹಿಸಬೇಕೆಂದು ಕೋರುತ್ತೇವೆ. ಗೌರವಾನ್ವಿತ ಹೈಕೋರ್ಟ್ನ ನಿರ್ದೇಶನಗಳು ಮತ್ತು ಸರ್ಕಾರಿ ಆದೇಶಗಳ ಪ್ರಕಾರ ಪ್ರತಿಭಟನೆಗಳು, ಮೆರವಣಿಗೆಗಳು ಮತ್ತು ಅಥವಾ ಸಂಚಾರ ಮತ್ತು ಸಾರ್ವಜನಿಕ ವ್ಯವಸ್ಥೆಯನ್ನು ಅಡ್ಡಿಪಡಿಸುವ ಕಾರ್ಯಕ್ರಮಗಳಿಗೆ ಸಾರ್ವಜನಿಕ ರಸ್ತೆಗಳು ಮತ್ತು ಸ್ಥಳಗಳನ್ನು ಬಳಸಲಾಗುವುದಿಲ್ಲ. ಈ ಹಿನ್ನೆಲೆಯಲ್ಲಿ ಪ್ರಸ್ತಾವಿತ ಮೆರವಣಿಗೆಯು ಗಂಭೀರ ಕಾನೂನು ಮತ್ತು ಸುವ್ಯವಸ್ಥೆಯ ಅಪಾಯಗಳನ್ನು ಒಡ್ಡುತ್ತದೆ. ಈ ಹಿನ್ನೆಲೆಯಲ್ಲಿ ಚಿತ್ತಾಪುರ್ನಲ್ಲಿ 1 ಲಕ್ಷ ಜನರು ಸೇರಬಹುದು ಎಂಬ ಹೇಳಿಕೆಗಳನ್ನ ಸಾಮಾಜಿಕ ಮಾಧ್ಯಮದ ಪೋಸ್ಟ್ಗಳಲ್ಲಿ ನೋಡಿದ್ದೇವೆ. ಹಿಂದೂಗಳ ಈ ಮೌನ ಯಾತಕ್ಕಾಗಿ ಅನ್ನುವಂಥದ್ದು, ಪ್ರಚೋದನಕಾರಿ ಸಾಲುಗಳು ಇದರಲ್ಲಿ ಸೇರಿವೆ. ಈ ಎಲ್ಲ ಬೆಳವಣಿಗೆಗಳನ್ನು ನೋಡಿದರೆ ಏನಾದರೂ ಅಪಾಯ ಸಂಭವಿಸುವುದನ್ನ ಮುನ್ಸೂಚನೆ ನೀಡುತ್ತದೆ. RSS ಇತ್ತೀಚೆಗೆ ಕರ್ನಾಟಕದ ಕೆಲವು ಭಾಗಗಳಲ್ಲಿ ಲಾಠಿಗಳೊಂದಿಗೆ ಮೆರವಣಿಗೆಗಳನ್ನು ನಡೆಸಿದೆ. ಚಿತ್ತಾಪುರದಂತಹ ಸಣ್ಣ ಪಟ್ಟಣದಲ್ಲಿ ದೊಡ್ಡ ಸಂಖ್ಯೆಯ ಜನರು ಲಾಠಿಗಳೊಂದಿಗೆ ಅಥವಾ ಇತರ ಆಯುಧಗಳೊಂದಿಗೆ ಬಂದರೆ ಅದು ನಾಗರಿಕರಲ್ಲಿ ಭಯವನ್ನು ಉಂಟು ಮಾಡುತ್ತದೆ, ಅನಗತ್ಯ ಸಾಮಾಜಿಕ ಉದ್ವಿಗ್ನತೆಯನ್ನು ಸೃಷ್ಟಿಸುತ್ತದೆ ಮತ್ತು ಸಾಮಾಜಿಕ ಮಾನಸಿಕ ಪರಿಣಾಮವನ್ನು ಬೀರುತ್ತದೆ. ವಿಶೇಷವಾಗಿ ಮಕ್ಕಳು ಮತ್ತು ಯುವಜನರ ಮೇಲೆ ಇದರ ದುಷ್ಪರಿಣಾಮ ಆಗುತ್ತದೆ. ಯಾವುದೇ ಅಹಿತಕರ ಘಟನೆ ಸಂಭವಿಸಿದಲ್ಲಿ ಹೊಣೆಗಾರಿಕೆಯಿಂದ ತಪ್ಪಿಸಿಕೊಳ್ಳಲು ನೂರಾರು ಲಾಠಿಗಳನ್ನು ಬೀಸುವ ಮೆರವಣಿಗೆಗಳು, ವಿಶೇಷವಾಗಿ ನೋಂದಾವಣೆಯಾಗಲಾರದಂತಹ ಸಂಸ್ಥೆಗಳಿಂದ ಯಾವುದೇ ಅಹಿತಕರ ಘಟನೆ ಸಂಭವಿಸಿದಲ್ಲಿ ಅದು ತನ್ನ ಹೊಣೆಗಾರಿಕೆಯಿಂದ ತಪ್ಪಿಸಿಕೊಳ್ಳುತ್ತವೆ. ಪೂರ್ವ ನಿದರ್ಶನಗಳು ಅಪಾಯವನ್ನು ಒತ್ತಿ ಹೇಳುತ್ತವೆ. ಇತ್ತೀಚೆಗೆ ಒಡಿಶಾ ಇದಕ್ಕೆ ಒಡಿಶಾ ಹಿಂಸಾಚಾರ ಇದಕ್ಕೆ ಸಾಕ್ಷಿಯಾಗಿದೆ. ಪೊಲೀಸರ ನಿರಾಕರಣೆ ಹೊರತಾಗಿಯೂ ಸಹಿತ ವಿಎಚ್ಪಿ ಮೆರವಣಿಗೆ ನಡೆಯಿತು. ನಂತರ 36 ಗಂಟೆಗಳ ಕರ್ಫ್ಯೂ ವಿಧಿಸಲಾಯಿತು ಮತ್ತು 25 ಪೊಲೀಸ್ ಸಿಬ್ಬಂದಿ ಗಾಯಗೊಂಡರು. ಕರ್ನಾಟಕದ ಸೇಡಂನಲ್ಲಿ ನಿಷೇಧ ಹೊರತಾಗಿಯೂ ರೂಟ್ ಮಾರ್ಚ್ ಮುಂದುವರೆದಿದೆ ಎಂದು ವರದಿಯಾಗಿದೆ. ಇದು ಪಟ್ಟಣದಲ್ಲಿ ಉದ್ವಿಗ್ನತೆಗೆ ಕಾರಣವಾಯಿತು. ಚಿತ್ತಾಪುರವು ಕೋಮು ಸಾಮರಸ್ಯ ಮತ್ತು ಬಹುತ್ವ ಸಂಪ್ರದಾಯಗಳ ದೀರ್ಘಕಾಲದ ದಾಖಲೆಯನ್ನು ಹೊಂದಿವೆ. ಸಮುದಾಯಗಳು ನಿಯಮಿತವಾಗಿ ನೆರೆಹೊರೆಯ ಕಾರ್ಯಕ್ರಮಗಳು ಮತ್ತು ಅಂತರ್ಧರ್ಮೀಯ ಆಚರಣೆಗಳಲ್ಲಿ ಭಾಗವಹಿಸುತ್ತವೆ. ಈ ರೀತಿಯ ಮೆರವಣಿಗೆಯು ಸಾಮರಸ್ಯದ ಸಮತೋಲನಕ್ಕೆ ಅಡ್ಡಿ ಉಂಟು ಮಾಡುತ್ತದೆ ಮತ್ತು ಅಶಾಂತಿಯನ್ನು ಪ್ರಚೋದಿಸುತ್ತದೆ ಮತ್ತು ಪರಂಪರೆಯಿಂದ ನಿರ್ಮಿಸಲಾದ ಭ್ರಾತೃತ್ವ ಭಾವನೆಯನ್ನು ಕೆಡಿಸುತ್ತದೆ. ಮೇ 2025ರಲ್ಲಿ ಚುನಾಯಿತ ಪ್ರತಿನಿಧಿಯ ವಿರುದ್ಧ ಅಸಂಸದೀಯ ಭಾಷೆಯನ್ನು ಬಳಸಿದ ನಂತರ ಚಿತ್ತಾಪುರದಲ್ಲಿ ಘರ್ಷಣೆ ನಡೆಯಿತು. ಚಿತ್ತಾಪುರ ಚಲೋನಂತ ರಾಷ್ಟ್ರೀಯ ಚಟುವಟಿಕೆಗಳು ಇಲ್ಲಿನ ನಿವಾಸಿಗಳಲ್ಲಿ ಕೋಮುವಾದ ಪ್ರಚೋದನೆಯಂತ ವಾತಾವರಣ ಮತ್ತು ವಾರಗಳ ಕಾಲ ಭಯದ ವಾತಾವರಣಕ್ಕೆ ಕಾರಣವಾಯಿತು. ರಾಜಕೀಯ ಜಗಳಗಳ ನಡುವೆ ಬರುವ ಇಂಥ ಪ್ರಸ್ತುತ ಕಾರ್ಯಕ್ರಮದ ಸಜ್ಜುಗೊಳಿಸುವಿಕೆಯು ಪ್ರತೀಕಾರದಂತೆ ಕಾಣುತ್ತದೆ ಮತ್ತು ಅಸ್ಥಿರ ಪರಿಸ್ಥಿತಿಯ ಅಪಾಯವನ್ನ ಹೆಚ್ಚು ಮಾಡುತ್ತದೆ. ಇದು ಸ್ಪಷ್ಟವಾಗಿ ರಾಜಕೀಯ ಘರ್ಷಣೆಯಾಗಿದ್ದು, ವಿರೋಧ ಪಕ್ಷದ ನಾಯಕ ಮತ್ತು ರಾಜ್ಯ ಅಧ್ಯಕ್ಷರು ಸೇರಿದಂತೆ ಬಿಜೆಪಿಯ ಹಲವಾರು ಹಿರಿಯ ನಾಯಕರು ಈ ವಿಷಯವನ್ನು ದೊಡ್ಡದಾಗಿ ಬೆಳೆಸಲು ಯತ್ನಿಸುತ್ತಿದ್ದಾರೆ. ಕರ್ನಾಟಕದ ಪ್ರಮುಖ ವಿರೋಧ ಪಕ್ಷವಾಗಿರುವ ಮತ್ತು RSS ಸೈದ್ಧಾಂತಿಕ ಮಾರ್ಗದರ್ಶನ ಮತ್ತು ಸಾಂಸ್ಥಿಕ ಬೆನ್ನೆಲುಬಾಗಿ ಕಾರ್ಯನಿರ್ವಹಿಸುವ ಬಿಜೆಪಿ ಈ ಸಜ್ಜುಗೊಳಿಸುವಿಕೆಯನ್ನು ಸಕ್ರಿಯವಾಗಿ ಪ್ರೋತ್ಸಾಹಿಸುತ್ತಿದೆ. ಇದು ಚಿತ್ತಾಪುರದಲ್ಲಿ ಉದ್ವಿಗ್ನತೆಯನ್ನು ಹೆಚ್ಚಿಸುತ್ತದೆ. ಮೇಲಿನ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ಚಿತ್ತಾಪುರದ ಸಾರ್ವಜನಿಕ ರಸ್ತೆಗಳಲ್ಲಿ ಅಂತ ಯಾವುದೇ ಮೆರವಣಿಗೆಗೆ ಅನುಮತಿ ನಿರಾಕರಿಸಬೇಕೆಂದು ನಾವು ಬಲವಾಗಿ ಒತ್ತಾಯಿಸುತ್ತೇವೆ.
ಮಾರಕಾಸ್ತ್ರಗಳನ್ನ ಹಿಡ್ಕೊಂಡು ಪಥಸಂಚಲನೆ ಮಾಡೋದು ಅವರಿಗೆ ಮೊದಲಿನಿಂದ ಅಭ್ಯಾಸ ಆದ. ದಸರಾ ಸಂದರ್ಭದೊಳಗನು ಅವರು ಮಾರಕಾಸ್ತ್ರವನ್ನ ಮಹಿಳೆಯರ ಕೈಗೂ ಕೊಟ್ಟು ಮೆರವಣಿಗೆ ಮಾಡಂತ ಒಂದು ಅಪಾಯಕಾರಿ ಪ್ರವೃತ್ತಿ RSS ಈ ದೇಶದೊಳಗ ರೂಢಿಸ್ಕೊಂಡು ಬಂದದ. ಇತ್ತೀಚೆಗೆ ಚಿತ್ತಾಪುರಿನ ಒಳಗ ಅವರು ಪರ್ಮಿಷನ್ ಇಲ್ಲದೇನೆ ಪಥಸಂಚಲನ ಮಾಡಲಿಕ್ಕೆ ಹೊರಟಿದ್ರು. ಪರ್ಮಿಷನ್ ತಗೋಬೇಕು ಅನ್ನುವಂಥದ್ದು ಸರ್ಕಾರದ ನಿಯಮ ಆಗಿರೋದ್ರಿಂದ ಅವರು ವ್ಯಗ್ರರಾಗಿ ಇವತ್ತು ಚಿತ್ತಾಪುರ್ ಚಲೋ ಅನ್ನೋ ರೀತಿಯಲ್ಲಿ ಮತ್ತು ಲಾಠಿ ಹಿಡ್ಕೊಂಡು ಭಯ ಹುಟ್ಟಿಸುವ ರೀತಿಯಲ್ಲಿ ಅವರು ಚಿತ್ತಾಪುರದಲ್ಲಿ ನಾವು ಪಥಸಂಚಲನ ಮಾಡ್ತೀವಿ ಅನ್ನುವಂಥ ಹೇಳಿಕೆಯನ್ನ ಕೊಟ್ಟಾರ. ಇದು ಎಲ್ಲವೂ ಸಹಿತ ಸೌಹಾರ್ದ ಕರ್ನಾಟಕ ಕಲಬುರಗಿ ನಾವು ಗಂಭೀರವಾಗಿ ಇದನ್ನ ಪರಿಗಣಿಸಿದೆವು. ಯಾಕಂತ ಕೇಳಿದ್ರ ನಮ್ಮ ನಾಡು ಕಲ್ಯಾಣ ಕರ್ನಾಟಕ, ಕರ್ನಾಟಕ ವಿಶೇಷವಾಗಿ
ಚಿತ್ತಾಪುರ ಬುದ್ಧ ತತ್ವದ ನೆಲ, ಚಿತ್ತಾಪುರ ಸೂಫಿ ಸಂತ ಅವಧೂತ ಆರೂಢರ ನೆಲ. ಅಲ್ಲಿ ಎಲ್ಲ ಜನತೆ, ಎಲ್ಲ ಸಮುದಾಯದ ಜನತೆ ನಾವು ಭಾವೈಕ್ಯತೆಯಿಂದ ಬದುಕು ನಡೆಸ್ಲತ್ತೀವಿ. ಅಂತ ನೆಲದೊಳಗ RSS ತನ್ನ 100ನೇ ವರ್ಷಾಚರಣೆ ಹಿನ್ನೆಲೆಯಲ್ಲಿ ಸರ್ಕಾರಿ ಪರ್ಮಿಷನ್ ಇಲ್ಲದೇನೆ ಪಥಸಂಚಲನ ಮಾಡುವಂತ ಒಂದು ಧಾರ್ಷ್ಟ್ಯತೆಯನ್ನ, ಒಂದು ದುಷ್ಟ ಯೋಜನೆಯನ್ನ ಅದು ವ್ಯಕ್ತ ಮಾಡ್ಲತ್ತದೆ. ನಾವಿದನ್ನ ತೀವ್ರವಾಗಿ ವಿರೋಧ ಮಾಡ್ತೀವಿ. ಅವರು ಬರೇ ಪಥಸಂಚಲನ ಮಾಡೋದಿಲ್ಲ, ಅವರು ಲಾಠಿ ಹಿಡ್ಕೊಂಡು ಪಥಸಂಚಲನ ಮಾಡ್ತಾರೆ. ಲಾಠಿ ಅಂದ್ರೆ ಅದೊಂದು ಮಾರಕಾಸ್ತ್ರವೇ, ಮಾರಕ ಆಯುಧವೇ. ನಾವು ಹೇಳ್ತೀವಿ, ನೀವು ಪಥಸಂಚಲನ ಮಾಡ್ಬೇಕಾದ್ರ ಲಾಠಿ ತಗೊಂಡು ಪಥಸಂಚಲನ ಯಾಕೆ ಮಾಡ್ತೀರಿ? ಯಾರ ಮೇಲೆ ಪ್ರಯೋಗ ಮಾಡೋರಿದ್ದೀರಿ? ನಾವೆಲ್ಲ ಭಾರತೀಯರು. ಭಾರತೀಯರ ಮೇಲೆ ಬಲ ಪ್ರಯೋಗ ಮಾಡ್ಲಿಕ್ಕಾಗಿ ಲಾಠಿಯನ್ನ ತಗೊಂಡು ಮಾಡ್ತೀರಾ? ಇಲ್ಲ ಸುಮ್ಮನೆ ಶೋಕಿಗಾಗಿ ಮಾಡ್ತೀರಿ? ಶೋಕಿಗಾಗಿ ಅಂತೂ ಸಾಧ್ಯ ಇಲ್ಲ. ನೀವು ಲಾಠಿ ತಗೊಂಡು ಪಥಸಂಚಲನ ಮಾಡ್ತೀರಿ ಅಂದ್ರ ಅದು ಮಕ್ಕಳಲ್ಲಿ, ಯುವಜನರಲ್ಲಿ, ಸಾಮಾನ್ಯರಲ್ಲಿ, ಬಡವರಲ್ಲಿ, ದುಡಿಮೆಗಾರ ಜನರಲ್ಲಿ ಒಂದು ಭಯವನ್ನ ಉಂಟು ಮಾಡ್ಲಿಕ್ಕಾಗಿ ನೀವು ಲಾಠಿಯನ್ನ ತಗೊಂಡು ಪಥಸಂಚಲನ ಮಾಡ್ತೀರಿ. ನಾವು ಇದನ್ನ ತೀವ್ರವಾಗಿ ವಿರೋಧ ಮಾಡ್ತೀವಿ. ಯಾವ ಕೈ ಒಳಗ RSSನವರು ಈ ದೇಶದ ತಿರಂಗ ಝೆಂಡಾದಲ್ಲಿ ನೀಲಿ ಅಶೋಕ ಚಕ್ರ ಇರುವಂತ ಬಾವುಟವನ್ನ ನೀವು ಇವತ್ತಿಗೂ ಹಿಡಿಲಿಕ್ಕೆ ಸಿದ್ಧ ಇಲ್ಲ. ನೀವು ಇರ್ಲಿ, ನಿಮ್ಮ ಭಗವಾ ಬಾವುಟವನ್ನ ಹಿಡ್ಕೊಂಡು ನೀವು ಮೆರವಣಿಗೆ ಮಾಡ್ತೀರಿ, ಓಕೆ ಮಾಡ್ಕೊಳ್ರಿ. ಆದ್ರೆ ಲಾಠಿಯನ್ನ ಹಿಡ್ಕೊಂಡು, ಭಗವಾ ಬಾವುಟನ್ನು ಹಿಡ್ಕೊಂಡು, ಡ್ರಮ್ ಅನ್ನು ಹೊಡ್ಕೊಂಡು ಒಂದು ಭಯವನ್ನ ಉಂಟು ಮಾಡುವಂತ ನೀವು ಈ ಕೆಲಸ ಮಾಡ್ತಾ ಇದ್ದೀರಿ. ನಾವು ಇದನ್ನ ಯಾವ ಕೈಯಲ್ಲಿ ನೀವು ಭಾರತದ ಬಾವುಟ ಹಿಡಿಯಲ್ಲ, ಆ ಕೈಯಲ್ಲಿ ಲಾಠಿಯನ್ನ ಹಿಡಿದು ಎಲ್ಲ ಕಡೆಗೂ ಓಡಾಡಿ ಭಯವನ್ನ ಹುಟ್ಟಿಸುವಂತ ಕೆಲಸ ಮಾಡ್ತಾ ಇದ್ದೀವಿ. ಹಾಗಾಗಿ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀವಿ, ಇವರ ಲಾಠಿಯೊಂದಿಗಿನ ಭಯ ಉಂಟು ಮಾಡುವಂತ ಇಂಥ ಒಂದು ವಿಷಮಯ ದ್ವೇಷ ಹುಟ್ಟಿಸುವಂತ ಪಥಸಂಚಲನೆಗೆ ಸರ್ಕಾರ ಅನುಮತಿಯನ್ನ ಕೊಡಬಾರದು ಅಂತ ನಾವು ಆಗ್ರಹ ಮಾಡ್ಲಿಕ್ಕಾಗಿ ಇವತ್ತು ಸೌಹಾರ್ದ ಕರ್ನಾಟಕ ವೇದಿಕೆಯಿಂದ ಜಿಲ್ಲಾಧಿಕಾರಿಗಳಿಗೆ ಆಗ್ರಹ ಪತ್ರವನ್ನ ಕೊಟ್ಟಿದ್ದೀವಿ.